ನಡ್ಕೊಂಡೇ ಬಂದಿದ್ದೀನಿ ಸರ್ ನನ್ನ ಗಂಡನ ಕರ್ಕೊಂಡು ನಾನು. ಒಬ್ಬರಾದ್ರೂ ಒಂದು ಒಂದು ರೆಸ್ಪಾನ್ಸೇ ಇಲ್ಲ ಸರ್ ಇಲ್ಲಿ. ಇದು ಆಕ್ಸಿಜನ್ನೇ ಕೊಡಲಿಲ್ಲ, ಆಕ್ಸಿಜನ್ ಇರಲಿಲ್ಲ ಸರ್ ಅಲ್ಲಿ. ಇನ್ನೊಬ್ಬರನ್ನ ಕರ್ಸಕ್ಕೆ ಹೋದ್ವಿ, ಅವರು ದಿಮಾಕಲ್ಲೇ ಮಾತಾಡಿದ್ರು ಸರ್, ಇರಮ್ಮ ಸ್ವಲ್ಪ ಬರ್ತೀವಿ. ಯಾರೂ ನೋಡಲಿಲ್ಲ ಸರ್ ಇಲ್ಲಿ. ಬೇರೆ ಆಸ್ಪತ್ರೆಗಾದ್ರೂ ಹೋಗಿರ್ಬೋದಾಗಿತ್ತಲ್ಲ ಕೈಯೂರಿಗೆ.
ರೋಗಿಯೊಬ್ಬರಿಗೆ ಸಕಾಲದಲ್ಲಿ ಚಿಕಿತ್ಸೆ ದೊರೆಯದ ಕಾರಣ ಸಾವನ್ನಪ್ಪಿರುವ ಆರೋಪವೊಂದು Chikkamagalore ಜಿಲ್ಲಾಸ್ಪತ್ರೆಯಲ್ಲಿ ಕೇಳಿಬಂದಿದೆ. ಆಲ್ದೂರು ಸಮೀಪದ ಗಾಳಿಗಂಡಿ ನಿವಾಸಿ 46 ವರ್ಷದ ಲಕ್ಷ್ಮಣ್ ಅವರು ಮೃತಪಟ್ಟ ದುರ್ದೈವಿ. ಗುರುವಾರ ಮಧ್ಯಾಹ್ನ ಅವರಿಗೆ ತೀವ್ರ ಉಸಿರಾಟದ ತೊಂದರೆ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಜಿಲ್ಲಾಸ್ಪತ್ರೆಗೆ ಕರೆತಂದಿದ್ರು. ಆದರೆ ಆಸ್ಪತ್ರೆಗೆ ದಾಖಲಿಸುವ ಸಂದರ್ಭದಲ್ಲಿ ಅಲ್ಲಿನ ವೈದ್ಯರು ಮತ್ತು ಸಿಬ್ಬಂದಿ ರೋಗಿಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಲಕ್ಷ್ಮಣ್ ಕುಟುಂಬಸ್ಥರು ದೂರಿದ್ದಾರೆ. ತುರ್ತು ಸಂದರ್ಭದಲ್ಲಿ ರೋಗಿಯನ್ನ ಕರೆದೊಯ್ಯೋದಕ್ಕೆ ಕನಿಷ್ಠ ವೀಲ್ ಚೇರ್ ವ್ಯವಸ್ಥೆಯನ್ನು ಕೂಡ ಮಾಡದೆ ವಿಳಂಬ ಮಾಡಿದ್ರಿಂದಲೇ ಲಕ್ಷ್ಮಣ್ ಅವರು ಸಾವನ್ನಪ್ಪಿದ್ದಾರೆ ಅಂತ ಕುಟುಂಬದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ತವ್ಯ ಲೋಪ ಎಸಗಿದ ವೈದ್ಯರು ಹಾಗೂ ಸಿಬ್ಬಂದಿಯನ್ನ ತಕ್ಷಣವೇ ಅಮಾನತುಗೊಳಿಸಬೇಕು ಅಂತ ಜಿಲ್ಲಾ ಸರ್ಜನ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ.
ಗೌರ್ಮೆಂಟ್ ಆಸ್ಪತ್ರೆಗೆ ಬಂದ್ವಿ. ಇಲ್ಲಿಗೆ ಡಾಕ್ಟ್ರ್ ಇದ್ದರು, ಅವ್ರು ಚೆಕಪ್ ಮಾಡಿದರು. ಚೆಕಪ್ ಮಾಡೋದಕ್ಕಿಂತ ಮುಂಚೆನೇ ಬೆಡ್ ಇರಲಿಲ್ಲ ಸರ್ ಅಲ್ಲಿ. ಬೆಡ್ಡಿಗೆ ಕರೆಂಟ್ ಸ್ವಿಚ್ ಇರಲಿಲ್ಲ. BP sugar check ಮಾಡೋ ಇದಿಲ್ಲಮ್ಮ, ಬೋರ್ಡು ಈ ಕಡೆ ಬಂದು ಕೂರಿಸಿ ಇನ್ನೊಂದು ಇದಕ್ಕೆ ಬೆಡ್ಡಿಗೆ ಹಾಕೋಣ ಅಂತಂದರು ಸರ್. ಆ ಬೆಡ್ಡಿಗೆ ತಗೊಬಂದು ಹಾಕಿದ್ವಿ. ನಾನು, ನನ್ನ ಮಗ ಮತ್ತು ಆ ಡಾಕ್ಟ್ರು ನೋಡಿದರು ಸರ್. ನೋಡಿ ಏನು ಮಾತಾಡಲಿಲ್ಲ ಸರ್ ಅವರು. ಇಂಥ ಕಡೆ ಇಂಥ ಏನಾದ್ರು ಆಗಿದೆ, ಏನಾದ್ರು ಆಗಿದೆ, ಬೇರೆ ಡಾಕ್ಟ್ರಿಗೆ ತೋರಿಸೋಣ, ತೋರಿಸಿ ಅಂತ ಏನು ಹೇಳಲಿಲ್ಲ. ಇನ್ನೊಂದು ಬೆಡ್ಡಿಗೆ ಶಿಫ್ಟ್ ಮಾಡಿ ಅಂತ ಅಂದರು ಸರ್. ನಾನು, ನನ್ನ ಮಗ, ನಮ್ಮ ಅಳಿಯ, ನನ್ನ ಮಗಳು ಎಲ್ಲ ಸೇರಿ ನಡ್ಸ್ಕೊಂಡೇ ಬಂದ್ವಿ ಸರ್. ನಡ್ಸ್ಕೊಂಡೇ ಬಂದು ಒಂದು ಬೆಡ್ ಇತ್ತು ಸರ್. ಆ ಬೆಡ್ಡಲ್ಲಿ ಇದು ಆಕ್ಸಿಜನ್ ಇರಲಿಲ್ಲ ಸ್ವಿಚ್ಚು. ಇನ್ನೊಂದು ಆಕ್ಸಿಜನ್ ಸ್ವಿಚ್ಚಿಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಗೆ ಹಾಕ್ಸಿದ್ರು ಸರ್. ಆಮೇಲೆ ಇನ್ನೊಬ್ಬರು ಬಂದರು, ಅವ್ರನ್ನ ಮಾತಾಡ್ಸಿದ್ದಕ್ಕೆ ಇರ್ರಿ, ಏನು ಅಷ್ಟು ಅರ್ಜೆಂಟಾ ನಿಮಗೆ ಅಂತೆಲ್ಲ ಬೈದರು ಸರ್ ನಮಗೆ ಅವರು. ಅವರು ಆಕ್ಸಿಜನ್ ಹಾಕಲಿಲ್ಲ ಸರ್, ನಮ್ಮ ಮನೆಯವರಿಗೆ ಆಕ್ಸಿಜನ್ನೇ ಹಾಕಲಿಲ್ಲ. ಇಲ್ಲಾಂದರೆ ಏನಾದರೂ ಹೇಳ್ಬೋದಾಗಿತ್ತು ಸರ್, ಇಲ್ಲ ಆಗಲ್ಲ, ಬೇರೆ ಕಡೆ ಆದರೂ ಕರ್ಕೊಂಡೋಗಿ ಅಂತ. ಒಬ್ಬರು ಡಾಕ್ಟ್ರೂ ಬಂದು ನೋಡಲಿಲ್ಲ ನಮ್ಮ ಮನೆಯವ್ರನ್ನ. ಅನಾವಶ್ಯಕವಾಗಿ ನಮ್ಮ ಮನೆಯವ್ರ ಜೀವನ ತೆಗೆದುಬಿಟ್ರು ಇವರು. ಹಿಂಗಾಗಿದ್ದು ನೀನು ಯಾವ ಹೆಣ್ಮಕ್ಳಿಗೂ ಆಗಬಾರ್ದು ಸರ್ ಇಲ್ಲಿ ಈ ಹಾಸ್ಪಿಟ್ಲಲ್ಲಿ. ಯಾರಿಗೂ ಯಾವ ಹೆಣ್ಮಕ್ಳಿಗೂ ಈ ಥರ ಅನ್ಯಾಯ ಮಾಡಬಾರ್ದು. ಕರ್ಕೊಂಬಂದಿದ್ದಕ್ಕೂ ಒಂದು ರೆಸ್ಪಾನ್ಸ್ ಮಾಡ್ಬೋದಾಗಿತ್ತು ಡಾಕ್ಟ್ರುಗಳು. ಒಬ್ಬರು ಡಾಕ್ಟ್ರುಗಳು ಇರಲಿಲ್ಲ ಇಲ್ಲಿ.
ನನ್ಗೆ ಎರಡು ಮಕ್ಕಳಿದ್ದಾವೆ ಸಣ್ಣ ಸಣ್ಣವು. ನಮ್ಮನೆಯವ್ರಿಗೆ ಏನೂ ಆಗಿರಲಿಲ್ಲ.
ಈ ಘಟನೆಗೆ ಸಂಬಂಧಪಟ್ಟಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ಜಿಲ್ಲಾ ಸರ್ಜನ್ ಡಾಕ್ಟರ್ ಚಂದ್ರಶೇಖರ್, ಮೃತ ಕುಟುಂಬಸ್ಥರ ದೂರಿನ ಅನ್ವಯ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ. ಆಸ್ಪತ್ರೆಯಲ್ಲಿ ನಡೆದ ಘಟನೆಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಚಿಕಿತ್ಸೆಯಲ್ಲಿ ವಿಳಂಬವಾಗಿರುವುದು ಸಾಬೀತಾದರೆ ಅವರ ವಿರುದ್ಧ ಕಟ್ಟುನಿಟ್ಟಿನ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ತಿಳಿಸಿದ್ದಾರೆ.
ಅವ್ರನ್ನ ಒಂದು ವಾರ್ಡಿಗೆ, ಎಲ್ಲಿ ಆಕ್ಸಿಜನ್ ಇರೋಂಥ ವಾರ್ಡಿಗೆ, ಸಾರಿ ವಾರ್ಡಿಗೆ ಶಿಫ್ಟ್ ಮಾಡಿರ್ತಾರೆ. ಅಲ್ಲೇನಾಗಿದೆ, ಪೇಷಂಟು ಇದಾಗಿ ಸೀರಿಯಸ್ ಆಗಿ ತದನಂತರ ಅವ್ರನ್ನ ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡಿದಾಗ ಪೇಷಂಟು ಮರಣ ಆಗಿರುತ್ತೆ. ಇಲ್ಲೇನು ಅಂತ ಹೇಳಿದ್ರೆ, ಪೇಷಂಟ್ ಸಂಬಂಧಿಕರು, ಆ ರೋಗಿಯ ಸಂಬಂಧಿಕರು ಏನಿದ್ದಾರೆ, ಅವರು ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಅಥವಾ ಇದಾಗಿದೆ, ವ್ಯತ್ಯಯ ಆಗಿದೆ ಅಥವಾ ಡಿಲೇ ಆಗಿದೆ, ಆ ಕಾರಣಕ್ಕೆ ಸಾವು ಇದಾಗಿದೆ ಅಂತ ಹೇಳ್ಬಿಟ್ಟು ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನು ನಾವು ಕೂಲಂಕುಷವಾಗಿ ಈಗ ಡಾಕ್ಟ್ರ್ ಇರ್ಬೋದು, ವೈದ್ಯರಿರ್ಬೋದು, ಅಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದರು, ಬ್ರದರ್ಸು ಅಥವಾ ಸಿಸ್ಟರ್ಸು ಮತ್ತು ಅಟೆಂಡರ್ಸ್ನೆಲ್ಲರನ್ನೂ ನಾವು ಮೇಲ್ನೋಟ ವಿಚಾರ ಮಾಡಿದ್ದೀವಿ. ಅದನ್ನು ಫಾರ್ಮಾಲಿಟೀಸ್ ಏನಿದೆ, ನಾವು ಒಂದು ನೋಟಿಸನ್ನು ಜಾರಿ ಮಾಡಿ ಪ್ರತಿಯೊಬ್ಬರಿಂದಲೂ ಒಂದು ಎಕ್ಸ್ಪ್ಲನೇಷನ್ ತೊಗೊಂಡು ಅಲ್ಲೇನಾದ್ರು ತಪ್ಪು ಅಂತ ಕಂಡು ಬಂತು ಅಂದರೆ ಪ್ರತಿಯೊಬ್ಬ ಯಾರು ಇನ್ವಾಲ್ವ್ ಆಗಿರ್ತಾರೆ ಅವ್ರ ಮೇಲೆ ಸೂಕ್ತ ಕ್ರಮನ ನಾವು ತಗೊಳ್ತೀವಿ.
ಇದು ಒಂಥರ ಅನ್ಯಾಚುರಲ್ ಡೆತ್ ಅನಿಸ್ತಾ ಇದೆ ನಮಗೆ. ಯಾಕಂದರೆ ಸಹಜವಾಗಿ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಇಲ್ಲಿ ಸಾವಿಗೆ ಈಡಾಗ್ತಾರೆ ಅಂದರೆ ಇದಕ್ಕೆ ಅರ್ಥನೇ ಇಲ್ಲ. ಯಾಕಂದರೆ ಇಲ್ಲಿ ಮೇಲೆ ಎಮರ್ಜೆನ್ಸಿ ವಾರ್ಡಲ್ಲಿದ್ದಾಗ ಅವರಿಗೆ ರೆಸ್ಪಿರೇಟರಿ ಪ್ರಾಬ್ಲಮ್ ಇದೆ ಅಂದಮೇಲೆ ಅವರಿಗೆ ಒಂದು ವೀಲ್ ಚೇರಲ್ಲಿ ಸ್ಟಾಫ್ ಅವರು ಕರ್ಕೊಂಡು ಹೋಗಿ ಇದಕ್ಕೆ ಬಿಡಬೇಕು, ವಾರ್ಡಿಗೆ ಬಿಡಬೇಕು. ಹಂಗೆ ವಾರ್ಡ್ ಇಲ್ದಲೆ, ಯಾರು ವಾರ್ಡನ್ನು ಬಾಯಿ ಇಲ್ದಲೆ ಸೀದಾ ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸ್ಟ್ರೆಸ್ ಆಗಿದೆ ಅವರಿಗೆ. ಮತ್ತೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಕನ್ವರ್ಟ್ ಆಗಿದೆ. ಏನೋ ಅವರಿಗೆ ಪ್ರಾಬ್ಲಮ್ ಇದ್ದಿದ್ದನ್ನು ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಅದನ್ನು ಇಲ್ಲಿ ಯಾರು ಸ್ಟಾಫ್ ನರ್ಸ್ ಇದ್ದರು, ಸ್ಟಾಫ್ ಮತ್ತು ಸ್ಟಾಫ್ ನರ್ಸು, ವಾರ್ಡ್ ಬಾಯ್ ಯಾರಿದ್ರು ಅವ್ರು ಸಮರ್ಥನೆ ಮಾಡ್ಕೊತಾರೆ. ನಾವು ತುಂಬ ಚೆನ್ನಾಗಿ ನಾವು ನೋಡ್ಕೊಂಡ್ವಿ, ಚೆನ್ನಾಗಿ ನೋಡ್ಕೊಂಡ್ವಿ. ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ರೆ ಇವತ್ತು ಸಾವಾಗ್ತಾ ಇರಲಿಲ್ಲ. ಈಗ ಸಾವಾಗಿರೋ ಕಾರಣಕ್ಕೆ ಯಾರೂ ಇಲ್ಲಿ ಇದು ಮಾಡ್ತಾ ಇಲ್ಲ, ನಾವು ಒಪ್ಕೊಳ್ತಾ ಇಲ್ಲ ನಾವು ಸಾವಿಗೆ ಇದು ಮಾಡಿದ್ದೀವಿ ಅಂತ. ಆದರೆ ಇಲ್ಲಿ ನಾಳೆ ದಿನ ಯಾವುದೇ ಸಾವಾಗಬಾರ್ದು.
ಒಟ್ಟಾರೆ ಈ ಘಟನೆಯು ಬಡ ರೋಗಿಗಳ ಪಾಲಿಗೆ ಸರ್ಕಾರಿ ಆಸ್ಪತ್ರೆಗಳು ಎಷ್ಟರ ಮಟ್ಟಿಗೆ ಆಸರೆ ಆಗ್ತಿವೆ ಅನ್ನೋ ಆತಂಕ ಸಾರ್ವಜನಿಕರಲ್ಲಿ ಮೂಡಿದ್ದು, ಜಿಲ್ಲಾ ಸರ್ಜನ್ ನೀಡಿರುವ ಭರವಸೆಯಂತೆ ತನಿಖೆಯು ಪಾರದರ್ಶಕವಾಗಿ ನಡೆದು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆಯಾಗಿ ಇಂಥ ಅವ್ಯವಸ್ಥೆಗಳು ಸುಧಾರಿಸುತ್ತವೆಯೇ ಅನ್ನೋದನ್ನ ಕಾದ್ನೋಡಬೇಕಿದೆ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.